ಮಾಡೋದೆಲ್ಲ ಅಕ್ರಮ, ಹೇಳೋದ್ ಮಾತ್ರ ಸಕ್ರಮ.
ಸರಿಯಾಗಿ ಓದ್ಲಿಕ್ಕೆ ಇಂಗ್ಲಿಷ್ ಬಾರದವರನ್ನು, ಕನ್ನಡ ಬಾರದವರನ್ನು ಇಡ್ತಿರಲ್ವ? ಕಳಿಸಿದಿರಿ. ನಾನು ಗ್ರಹಿಸಿದೆ ಇವತ್ತು ಖಜೂರಿ ಅವರು ಕಳಿಸ್ಯಾರು ಅಂತೇಳಿ, ಯಾವ್ದಾದ್ರು ಕಜವನ್ನು ಕಳಿಸ್ತಾರೆ ಅಂತೇಳಿ. ಮೊನ್ನೆ ಒಬ್ರು ಕಳಿಸಿದ್ದೀರಲ್ಲ, ಹಾಗೆ ಕಳಿಸ್ತಾರಲ್ಲ. ಇವತ್ತು ಯಾರು ಬರ್ಲಿಲ್ಲ, ಕಾಯ್ತಾ ಇದ್ದೆ ಯಾವಾಗ ಬರ್ತಾರೆ ಅಂತ ಹೇಳ್ಕೊಂಡು. ಯಾಕಂದ್ರೆ ಅವರ ಜನ ಅವರ ರಕ್ಷಣೆ ಮಾಡ್ಬೇಕಲ್ಲ. ಈಗ ಅವರಿಗೆ ಧೈರ್ಯ ಆಗಿರ್ಬೇಕು ಜಿಲ್ಲಾಧಿಕಾರಿ ಅವರೇ. ಈಗ ಏಜೆಂಟ್ ಬೇಡ, ನೀವಿದ್ದೀರಲ್ಲ. ನಿಮ್ಮಲ್ಲಿ ಇನ್ನೂ ಕೂಡ ಗೌರವಯುತವಾಗಿ ನಾನು ಹೇಳ್ತಾ ಇದ್ದೇನೆ ಜಿಲ್ಲಾಧಿಕಾರಿಯವರೇ, ಇಂಥ ಕಾನೂನು ಬಾಹಿರವಾಗಿ kadaba ದ ತಹಸೀಲ್ದಾರ್ ಖಜೂರಿ ಅವರನ್ನು ಮಾತ್ರ ಅಲ್ಲ, ನಾನು ಇವತ್ತು ಹೇಳ್ತೇನೆ, ನಿಮ್ಮ ಕೈ ಮುಗಿದು ಕ್ಷಮೆ ಕೇಳಲಿಕ್ಕೆ ಬರ್ತೇನೆ. ಜಿಲ್ಲಾಧಿಕಾರಿಯವರೇ, ನೀವು ಹೇಳಿದ್ರಿ ನಿಮಗೆ ಹೋರಾಟ ಮಾತ್ರ ಬೇಕಾದ್ದು, ನಿಮಗೆ ನ್ಯಾಯ ಬೇಡ ಅಂತ ಹೇಳಿ. ನೀವು ನ್ಯಾಯ ಕೊಡೋರು ಕೊಡದಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಅಪರಾಧಿ ಪ್ರಭಾಕರ್ ಖಜೂರಿ ಅವರನ್ನು ತಾಲೂಕು ಕಚೇರಿಯ ಹೊರಗೆ ಹಾಕಿ.
ಸಿಗಲೇಬೇಕು, ಸಿಗಲೇಬೇಕು.
ನಾವು ಅಲ್ಲಿ ಮನೆ ಹೋಗಿ ಮನವಿಯನ್ನು ಕೊಡ್ತೇವೆ.
ಮನೆ
ನಾವೇನ್ ಜಗಳ ಮಾಡ್ಲಿಕ್ಕೆ ಹೋಗುದಲ್ಲ, ಮಾನವೀಯತೆ ಕೊಟ್ಟಿದ್ದು.
ಯಾವುದೇ ಆದೇಶ ನೋಟಿಸ್ ಇಲ್ಲದೆ ಬಡವರ ಮನೆಯನ್ನು ಧ್ವಂಸ ಮಾಡಿದ kadaba ತಹಸೀಲ್ದಾರ್ ಮೇಲೆ ಕ್ರಮ ಕೈಗೊಳ್ಳಿ. ನಾಲಾಯಕ ಪೊಲೀಸ್ ಕಮಿಷನರ್, ನಾಲಾಯಕ ಪೊಲೀಸ್ ಕಮಿಷನರ್.
ಈ ಸಮಸ್ಯೆ ಬಗೆಹರಿಲ್ಲ ಮತ್ತೆ.
ಅಲ್ಲ, ಈ ಸಮಸ್ಯೆಗೆ ಅಂತ ಪೊಲೀಸ್ ಕಮಿಷನರ್ ಪರವಾಗಿರುವಂತ ಪ್ರಭಾಕರ್ ಖಜೂರೆ, ಪ್ರಭಾಕರ್ ಖಜೂರೆ ಈ ತಾಯಿ ಎದೆಗೆ ತೊಳೆದಿದ್ದಾರೆ. ಅವರನ್ನು ಇಟ್ಕೊಂಡಿದ್ದೀರಲ್ವ, ನಮಗೆ ನಾಚಿಕೆ.
ಅಕ್ರಮ.
ಮಾಡೋದೆಲ್ಲ ಅಕ್ರಮ, ಹೇಳೋದ್ ಮಾತ್ರ ಸಕ್ರಮ.
ತಹಸೀಲ್ದಾರನ ಅಕ್ರಮ, ಸರ್ಕಾರದಿಲ್ಲ ಏನ್ ಕ್ರಮ?
ತಹಶೀಲ್ದಾರ್ನ ಅಕ್ರಮ, ಸರ್ಕಾರದಿಲ್ಲ ಏನ್ ಕ್ರಮ?
ರೇಣುಕನಿಗೆ ನೋಟಿಸು, ರಾಧಮ್ಮನ ಮನೆ ಉಡಿಸು.
ರೇಣುಕನಿಗೆ ನೋಟಿಸು, ರಾಧಮ್ಮನ ಮನೆ ಬುಟಿಸು.
ಎಂತದಿದು, ಎಂತದಿದು ಅಕ್ರಮ, ಕಾನೂನೆಲ್ಲ ನೆಲಸಮ.
ಎಂಥದಿದು ಅಕ್ರಮ, ಕಾನೂನೆಲ್ಲ ನೆಲಸಮ.
ಜನರಿಗಿದು ನ್ಯಾಯನ, ಹೇಳಿಗಿದು ಧರ್ಮನ?
ತಹಶೀಲ್ದಾರನ ಅಕ್ರಮ, ಸರ್ಕಾರದಿಲ್ಲ ಏನ್ ಕ್ರಮ? ಮನೋದೆಲ್ಲ ಅಕ್ರಮ, ಹೇಳೋದ್ ಮಾತ್ರ ಸಕ್ರಮ.
ಕೋರ್ಟ್ ಕೇಳಿತು ವರದಿನ, ಇವ್ರು ದುಡಿತು ಮನೆಯನ್ನ.
ಕೋರ್ಟ್ ಕೇಳಿತು ವರದಿನ, ಇವರು ದುಡಿತು ಮನೆಯನ್ನ.
ಎಂತದಿದು, ಎಂತದಿದು ಅಕ್ರಮ, ಕಾನೂನೆಲ್ಲ ನೆಲಸಮ.
ಎಂಥದಿದು ಅಕ್ರಮ, ಕಾನೂನೆಲ್ಲ ನೆಲಸಮ.
ಜನರೇ ಇದು ನ್ಯಾಯನ, ಹೇಳಿ ಇದು ಧರ್ಮನ?
ತಹಶೀಲ್ದಾರನ ಅಕ್ರಮ, ಸರ್ಕಾರದಿಲ್ಲ ಏನ್ ಕ್ರಮ? ಮಾಡೋದೆಲ್ಲ ಅಕ್ರಮ, ಹೇಳೋದ್ ಮಾತ್ರ ಸಕ್ರಮ.
ಬೀದಿ ಪಾಲದ ರಾಧಮ್ಮ, ಪ್ರೊಟೆಸ್ಟಿಗೂ ಹಕ್ಕು ಇಲ್ಲಮ್ಮ.
ಬೀದಿ ಪಾಲದ ರಾಧಮ್ಮ, ಪ್ರೊಟೆಸ್ಟಿಗೂ ಹಕ್ಕು ಇಲ್ಲಮ್ಮ.
ಎಂತದಿದು,
ಎಂಥದಿದು ಅಕ್ರಮ, ಕಾನೂನೆಲ್ಲ ನೆಲಸಮ. ಎಂಥದಿದು ಅಕ್ರಮ, ಕಾನೂನೆಲ್ಲ ನೆಲಸಮ.
ಜನರಿಗಿದು ನ್ಯಾಯನ, ಹೇಳಿಗಿದು ಧರ್ಮನ.
ತಹಶೀಲ್ದಾರನ ಅಕ್ರಮ, ಸರ್ಕಾರದಿಲ್ಲ ಏನ್ ಕ್ರಮ, ಮಾಡೋದೆಲ್ಲ ಅಕ್ರಮ, ಹೇಳೋದ್ ಮಾತ್ರ ಸಕ್ರಮ.
ಮನೆ ಕಟ್ಟಿಕೊಡೋರು ಬೇರೆ ಯಾರೋ, ಪೆಟ್ಟು ಕೊಟ್ಟಿದ್ದಿ ವೃದ್ಧರಿಗೋ.
ಮನೆ ಕಟ್ಟಿಕೊಡೋರ್ ಬೇರೆ ಯಾರು, ಪೆಟ್ಟು ಕೊಟ್ಟಿದ್ವಿ ವೃದ್ಧರಿಗೂ.
ಎಂಥದಿದು?
ಎಂಥದಿದು ಅಕ್ರಮ, ಎಲ್ಲ ನೆಲಸಮ.
ಯಾವುದೇ ಕೇಸ್ ಇಲ್ಲ ಹೈಕೋರ್ಟ್ ಅಲ್ಲಿ. ಹೈಕೋರ್ಟ್ ಅಲ್ಲಿ ಕೇಸ್ ಇರುವಂತದ್ದು ರೇಣುಕ ಶಿಬಾಜೆ ಗ್ರಾಮ, ಬೆಳ್ತಂಗಡಿ ತಾಲೂಕು ಶಿಬಾಜೆ ಗ್ರಾಮದ ರೇಣುಕನ ಮೇಲೆ. ಅವರು ಈ ಮನೆ ಕಟ್ಟಿದ್ದಾರೆ, ಅವರು ಸ್ವಾಧೀನ ಮಾಡಿದ್ದಾರೆ, ಅತಿಕ್ರಮಣ ಮಾಡಿದ್ದಾರೆ ಅಂತ ಕೇಸ್ ಇರುವಂತದ್ದು. ಆದ್ರೆ ಕೋರ್ಟ್ ಯಾವುದೇ ಆದೇಶ ಮಾಡಲಿಲ್ಲ ಸ್ವಾಮಿ. ರೇಣುಕನ ನೋಟಿಸ್ ಹೋಗಿದೆ, ಒಂದು ನೋಟಿಸ್ ಹೋಯ್ತು, ಅವರ ಮನೆಗೆ ಹೋಗ್ಲಿಲ್ಲ, ಇವ್ರ ಅಡ್ರೆಸ್ ಕೊಡ್ಲಿಲ್ಲ. ಎರಡನೇ ನೋಟಿಸ್ ಹೋಯ್ತು, ಅಲ್ಲಿ ಗೋಡೆ ಗಂಟಿಸಿ ಬಂದಿದ್ದಾರೆ, ಎಲ್ಲಿಗೆ? ಕಾಪಿ ನಡ್ಕತ್ತೆ, ಅಲ್ಲಿ ರೇಣುಕ ಇಲ್ಲ, ಸರ್ವಾಗ್ಲಿಲ್ಲ. ಮೂರನೇ ರಿಜಿಸ್ಟರ್ ನೋಟಿಸ್ ಮಾಡ್ಲಿಕ್ಕೆ ಆರ್ಡರ್ ಆಗಿದೆ. ಮೂರೇ ವಾಯ್ದೆ ಆಯ್ತು, ಮೂರೇ ಮೂರು ವಾಯ್ದೆ ಆದದ್ದು. ಮತ್ತೆ ಇವ್ರು ಯಾಕೆ ಹೈಕೋರ್ಟ್ ಆದ ಇವ್ರು ಗೊತ್ತು ಬೇಕಲ್ಲ, ಅಂತವರನ್ನು ಕೂತ್ಕೊಳ್ಸಿದೇವಲ್ಲ ನಾವು ತಾಲೂಕು ಆಫೀಸು ತಹಸೀಲ್ದಾರ್ ಆಗಿ, ಅದನ್ನು ಜಿಲ್ಲಾಧಿಕಾರಿ ಅಂಗೀಕರಿಸ್ತಾ ಇದ್ದಾರಲ್ಲ, ಅವರ ಬಗ್ಗೆ ಅವರ ಪರವಾಗಿ ಮಾತಾಡ್ತಾರಲ್ಲ, ನನಗೆ ನಾಚೆ ಆಗ್ತದೆ. ನಮ್ಮ ಜಿಲ್ಲಾಧಿಕಾರಿಯವರು ತುಂಬಾ ಒಳ್ಳೆಯವರು, ತಿಳುವಳಿಕೆ ಉಳ್ಳವರು ಅಂತ ಹೇಳಿ ಅವ್ರಿಗೆ ಖುಷಿ ಇತ್ತು. ಆದ್ರೆ ಅಂತ ಅವರನ್ನು, ಕಾನೂನು ಗೊತ್ತಿಲ್ಲದವರನ್ನು, ಸರಿಯಾಗಿ ಓದ್ಲಿಕ್ಕೆ ಇಂಗ್ಲಿಷ್ ಬಾರದವರನ್ನು, ಕನ್ನಡ ಬಾರದವರನ್ನು ಇಡ್ತಿರಲ್ವ? ಆ ಅಡ್ವೊಕೇಟ್ ಜನರಲ್ ನೋಟಿಸ್ ಮಾಡಿದ್ದಾರೆ. ವಕೀಲರು ಸ್ವಾಮಿ, ಅದು ಅಡ್ವೊಕೇಟ್ ಜನರಲ್ ಅಂದ್ರೆ ನೋಟಿಸ್ ಮಾಡಿದ್ದಾರೆ, ವಸ್ತುಸ್ಥಿತಿಯ ವರದಿ ಮಾಡು ಅಂತೇಳಿ. ವಸ್ತುಸ್ಥಿತಿಯ ವರದಿ ಅಂತೇಳಿ ವರದಿ ಮಾಡಿದ್ರೆ ಇವರಿಗೆ ಭಯ ಶುರು ಆಯ್ತು. ಕೆಲವರಿಗೆಲ್ಲ ಉಂಟು, ಮನೆಗೆ ನೋಟಿಸ್ ಬಂದ್ರೆ ಸಾಕು, ಕೋರ್ಟಿಂದ ಪೊಲೀಸ್ ನೋಟಿಸ್ ಬಂದ್ರೆ ಸಾಕು, ಓ ಎಲ್ಲ ಕಂಬರು. ಇವರು ಗಡಗಡ ನಡಗಲೆ ಶುರು ಆಯ್ತು ತಹಸೀಲ್ದಾರರು, high court order, high court order ಅಂತ. ನನಗೆ ನಾಚಿಕೆ ಆಗ್ತದೆ ನಮಗೆ ತಹಸೀಲ್ದಾರ್ ಕಳಿಸಿದಿರಿ. ನಾನು ಗ್ರಹಿಸಿದೆ ಇವತ್ತು ಖಜೂರಿ ಅವರು ಕಳಿಸ್ಯಾರು ಅಂತೇಳಿ, ಯಾವ್ದಾದ್ರು ಕಜವನ್ನು ಕಳಿಸ್ತಾರೆ ಅಂತೇಳಿ. ಮೊನ್ನೆ ಒಬ್ರು ಕಳಿಸಿದಾರಲ್ಲ, ಹಾಗೆ ಕಳಿಸಿದಾರಲ್ಲ. ಇವತ್ತು ಯಾರು ಬರ್ಲಿಲ್ಲ, ಕಾಯ್ತಾ ಇದ್ದು ಯಾವಾಗ ಬರ್ತಾರೆ ಅಂತ ಹೇಳ್ಕೊಂಡು. ಯಾಕಂದ್ರೆ ಅವರ ಜನ ಅವರ ರಕ್ಷಣೆ ಮಾಡ್ಬೇಕಲ್ಲ. ಈಗ ಅವರಿಗೆ ಧೈರ್ಯ ಆಗಿರ್ಬೇಕು ಜಿಲ್ಲಾಧಿಕಾರಿ ಅವರೇ. ಈಗ ಏಜೆಂಟ್ ಬೇಡ, ನೀವಿದ್ದೀರಲ್ಲ, ನೀವಿದ್ದ ಕಾರಣ ಈಗ ಅವರಿಗೆ ಯಾರು ಮೊನ್ನೆ ಬಂದಲ್ಲ ಒಬ್ಬ ಯಾರು ಹುಚ್ಚಪ್ಪ, ಯಾರು ಗೊತ್ತಿಲ್ಲ, ಅದು ಯಾರು ಹೆಸರು ಬರುದಿಲ್ಲ ಅವನು ಬೇಡ, ಯಾಕಂದ್ರೆ ನೀವಿದ್ದೀರಿ. ಆದ್ರಿಂದ ಈ ರೀತಿ ಮಾಡಬೇಡಿ. ನಿಮ್ಮಲ್ಲಿ ಇನ್ನೂ ಕೂಡ ಗೌರವಯುತವಾಗಿ ನಾನು ಹೇಳ್ತಾ ಇದ್ದೇನೆ ಜಿಲ್ಲಾಧಿಕಾರಿಯವರೇ, ಇಂಥ ಕಾನೂನು ಬಾಹಿರವಾಗಿ ಹೈಕೋರ್ಟ್ ಆದೇಶ ಉಲ್ಲಂಘಿಸಿ ಮಾತ್ರ ಅಲ್ಲ, ಸಂವಿಧಾನಕ್ಕೆ ವಿರುದ್ಧವಾಗಿ ಕಾರ್ಯಾಚರಣೆ ಮಾಡಿದಂತಹ ಈ kadaba ದ ತಹಸೀಲ್ದಾರ್ ಖಜೂರಿ ಅವರನ್ನು ಮಾತ್ರ ಅಲ್ಲ, ನಾನು ಇವತ್ತು ಹೇಳ್ತೇನೆ, ನಿಮ್ಮ ಕೈ ಮುಗಿದು ಕ್ಷಮೆ ಕೇಳಲಿಕ್ಕೆ ಬರ್ತೇನೆ. ಅದು ರಾಧಮ್ಮನ ಮೇಲೆ ಆದೇಶ ಇದ್ದ ತೋರಿಸಿ, ರಾಧಮ್ಮನ ಮನೆ ಧ್ವಂಸ ಮಾಡ್ಲಿಕ್ಕೆ ಆದೇಶ ತೋರಿಸಿ. ಆ ಮನೆ ಅದು ರೇಣುಕಾ ಅಂತ ಹೇಳೋದಕ್ಕೆ ಒಂದು ರೆಕಾರ್ಡ್, ಒಂದೇ ಒಂದು ದಾಖಲೆ ಕೊಡಿ, ಒಂದು ರೆಕಾರ್ಡ್ ಕೊಡಿ, ನಾವು ಇಲ್ಲಿಗೆ ಹೋರಾಟ ನಿಲ್ಲಿಸ್ತೇವೆ, ನಮಗೆ ಹೋರಾಟ ಬೇಡ.
ನಾವು ನಿಮ್ಮ ಪರವಾಗಿ ಮತ್ತೆ ಒಂದು ದಾಖಲೆ ಕೊಡುದಿಲ್ಲ, ರಾಜಮ್ಮನ ಪರವಾಗಿ ಅಲ್ಲಿ ಹೈಕೋರ್ಟ್ ಆದೇಶ ಕೊಡುದಿಲ್ಲ. ನಾವು ಇಷ್ಟು ದಾಖಲೆ ಕೊಡ್ತೇವೆ ನಿಮಗೆ. ಅವರ ಮನೆ ತೆರಿಗೆ ಇದು ಕೊಟ್ಟಿದ್ದೆವು, ಕರೆಂಟ್ ಬಿಲ್ಲು ಕೊಟ್ಟೆವು, ರೇಷನ್ ಕಾರ್ಡ್ ಕೊಟ್ಟೆವು, ಆಧಾರ್ ಕಾರ್ಡು, ವೋಟರ್ ID, ಆಮೇಲೆ ಗ್ಯಾಸ್ ಕನೆಕ್ಷನ್, ನೀರಿನ ಎಲ್ಲ ಕೊಟ್ಟೆವು ನಾವು. ನಿಮಗೆ ಅದು ಯಾವುದು ಬೇಡ. ಇವರ ಪರವಾಗಿದ್ದ ದಾಖಲೆ ನಿಮಗೆ ಬೇಡ, ನಿಮಗೆ ದಾಖಲೆ ಅಗತ್ಯವೇ ಇಲ್ಲ. ಯಾಕೆ? ಅವರಿಗೆ ಆ ಮನೆ ಧ್ವಂಸ ಆಗ್ಬೇಕು. ಆ ಏಜೆಂಟ್ ಬಂದಿನಲ್ಲ ಮೊನ್ನೆ, ಅವನಿಗೆ ಬೇಕಾಗಿ ಅವನ ಆಮಿಷಕ್ಕೆ ಬಲಿಯಾದಂತ ಪ್ರಭಾಕರ ಖಜೂರೆ ಮಾಡಿದಂತ ಆ ದುರ್ಘಟನೆ, ಕೆಟ್ಟ ಪ್ರವೃತ್ತಿ ಏನಿದೆ, ಮನೆ ಧ್ವಂಸ JCBಯಲ್ಲಿ ಮಾಡಬಾರದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಕೋರ್ಟ್ ಆದೇಶ ಮಾಡಬೇಕದು ಧ್ವಂಸ ಆಗ್ಬೇಕಾದ್ರೆ ಕೋರ್ಟ್ ಆದೇಶ ಎಲ್ಲಿ ಉಂಟು ಕೊಡಿ ತೋರಿಸಿ. ರಾಧಮ್ಮನ ಮನೆ ಧ್ವಂಸ ಮಾಡ್ಲಿಕ್ಕೆ ಕೋರ್ಟ್ ಆದೇಶ ತೋರಿಸಿ. ಇಷ್ಟೆಲ್ಲಾ ಕ್ರಿಮಿನಲ್ ಅಪರಾಧ ಮಾಡಿದಂತ ಒಬ್ಬ ಕ್ರಿಮಿನಲ್ ತಹಸೀಲ್ದಾರರು kadaba ದ ಪ್ರಭಾಕರ ಖಜೂರೆಯ ರಕ್ಷಣೆಗೆ ನಿಂತರಲ್ಲ, ಅದು ಬಿಡಿ, ಅದು ಸರಿಯಲ್ಲ ಜಿಲ್ಲಾಧಿಕಾರಿಯವರೇ. ನೀವು ಹೇಳಿದ್ರಿ ನಿಮಗೆ ಹೋರಾಟ ಮಾತ್ರ ಬೇಕಾದ್ದು, ನಿಮಗೆ ನ್ಯಾಯ ಬೇಡ ಅಂತ ಹೇಳಿ. ನೀವು ನ್ಯಾಯ ಕೊಡೋರು ಕೊಡದಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ದಾಖಲೆ ಕೊಟ್ಟರು ಕೂಡ ನಿಮಗೆ ಬೇಡ. ರೇಣುಕನ ಹೆಸರು ದಾಖಲೆ ಕೊಡಿದ್ರೆ ಯಾಕೆ ಬೇಕು ಅಂತ ಕೇಳ್ತಾರಂತೆ. ಅದು ದಲಿತ ದೌರ್ಜನ್ಯ ಅಲ್ಲ ಅಂತ. ದಲಿತರು ಕೇಳಿದ್ರೆ ನ್ಯಾಯ ಕೇಳಲಿಕ್ಕೆ ಯಾಕೆ ಕೊಡಬೇಕು ಅಂತ ಹೇಳಿ ದಬ್ಬಾಳಿಕೆ ಮಾಡುವಂತವರು ಇವತ್ತು ನಮ್ಮ ಜಿಲ್ಲಾಧಿಕಾರಿ ಆಗಿದ್ದಾರೆ. ಅದರಿಂದ ಒಂದು ಕಡೆಯಲ್ಲಿ ಪೊಲೀಸ್ ಕಮಿಷನರ್ ದಾಳಿ, ಒಂದು ಕಡೆಯಲ್ಲಿ ಜಿಲ್ಲಾಧಿಕಾರಿಗಳ ಕಾನೂನು ಬಾಹಿರ ಚಟುವಟಿಕೆಗಳು, ಇನ್ನೊಂದು ಕಡೆಯಲ್ಲಿ ಪ್ರಭಾಕರ ಖಜೂರೆ ಅಂತಹ ಮನೆ ಮನೆ ದಾಳಿ ಮಾಡಿ JCB ನೆಲಸ ಮಾಡುವಂತ ಈ ಕ್ರಿಮಿನಲ್ ಅಪರಾಧಿಗಳು, ಇನ್ನೊಂದು ಕಡೆಯಲ್ಲಿ ನ್ಯಾಯ ಕೊಡ್ಲಿಕ್ಕೆ ಯೋಗ್ಯ ಇಲ್ಲದಂತ uppinangady ಪೊಲೀಸ್ ಠಾಣಾಧಿಕಾರಿಗಳು. ಏನ್ ಮಾಡ್ಲಿ? ಅಲ್ಲಿ uppinangady ಎಸ್ ಅವ್ರು ಹೇಳುದು, ಎಸ್ ಅವ್ರು ಹೇಳುದು ಅಲ್ಲ, ಇವರನ್ನು ನಿಮ್ಮ ಜಿಲ್ಲಾಧಿಕಾರಿ ಕಚೇರಿ ಎದುರು ಉಪವಾಸ ಕೂತ್ಕೊಳಿಸಿ ಇದಕ್ಕೆ ಒಂದು ಅಂತಿಮ ನ್ಯಾಯ ನಿಮ್ಮ ಕೈಯಿಂದಲೇ ತರ್ತೇವೆ ಅಂತ ಹೇಳುವ ವಿಶ್ವಾಸದಿಂದ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಡ್ಕೋಬೇಕಲ್ಲ, ಬೇಜವಾಬ್ದಾರಿಯಿಂದಲೇ ಯಾವ ಇಲಾಖೆ ಆದರೂ ಒಂದು ಇಡೀ ಇಲಾಖೆಯಲ್ಲಿಯೂ ಭ್ರಷ್ಟಾಚಾರ, ತೊಂದರೆ ಪಕ್ಷಪಾತ, ಇದೆಲ್ಲ ನಡೀತಾ ಇರ್ತದೆ. ಅದರಲ್ಲಿ ವಿಕ್ಟಿಮೈಸ್ ಆಗುವವರು ಬರೀ ಬಾಬುದವರು ಏಜೆಂಟ್. ಹಾಗೆ ನಮ್ಮ ಸರ್ಕಾರಿಯಲ್ಲಿ ಕೂಡ ಕೆಳಗಿಂದ ಮೇಲೆ ತನಕ ಅದರಲ್ಲಿ ಒಬ್ಬ ಆಫೀಸರ್ ಕರೆಕ್ಟ್, ಇನ್ನೊಬ್ಬ ಆಫೀಸರ್ ಅಂತ ಏನಿಲ್ಲ. ಒಬ್ಬ ರೆಕ್ಟಿಫೈ ಮಾಡುವ ಬದಲು ಅವನನ್ನು ಸಮರ್ಥನೆ ಮಾಡಲಿಕ್ಕೆ ಹೋಗುವಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಬಂದಿದೆ. ಅದು ರೆವಿನ್ಯೂ ಇಲಾಖೆಯಲ್ಲಿ ಆದರೆ ಉಗ್ರಾಣಿಯಿಂದ ಹಿಡಿದು ಮಹಾರಾಣಿ ತನಕ ಒಂದೇ ರೀತಿಯಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಆದರೆ ಅದರ ಪರಿಣಾಮ ಏನಾಗ್ತದೆ ಅಂತ ಹೇಳಿ ಅವರಿಗೆ ಇನ್ನೂ ಅರ್ಥ ಆಗಲಿಲ್ಲ ಅಂತ ಹೇಳಿ ಆದರೆ ಈ ರೆವಿನ್ಯೂ ಇಲಾಖೆಯವರನ್ನು ನಾವು ಏನು ಮಾಡಬೇಕಂತ ಒಬ್ಬರ ಹೆಸರಿನಲ್ಲಿ ಇದ್ದ ಜಾಗೆಯನ್ನು ವಿಕ್ಟಿಮೈಸ್ ಮಾಡಿದ್ದು ತೆಗಿಬೇಕು, ಡಿಮಾಲಿಷ್ ಮಾಡಬೇಕು ಅಂತ ಹೇಳಿ ಮತ್ತೊಬ್ಬರ ಮನೆಯನ್ನು ಡಿಮಾಲಿಷ್ ಮಾಡಿ ಅಂತ ಮಿಸ್ಟೇಕನ್ನು ರೆಕ್ಟಿಫೈ ಮಾಡುವ ಬದಲು ಅದನ್ನು ಸಮರ್ಥನೆ ಮಾಡಿಕೊಂಡು ಅದರಲ್ಲಿ ಪ್ರತಿಭಟನೆ ಮಾಡುವವರ ವಿರುದ್ಧ ಕೇಸ್ ಹಾಕೋದು ಇದೇ ಕೆಲಸ ಆಗಿದೆ. ಇದರ ವಿರುದ್ಧ ನಾವು ಜನರನ್ನು.
ಇದರ ವಿರುದ್ಧ ನಾವು ಗವರ್ಮೆಂಟಿಗೆ ಇದು ಎಚ್ಚರಿಕೆ ಕೊಡಬೇಕಾಗಿದೆ. ಜನಸಾಮಾನ್ಯರು ಒಗ್ಗಟ್ಟಾಗಿ ಕೂತು ಅದರ ಪ್ರತಿಭಟನೆ ಮಾಡಬೇಕಾಗಿದೆ. ಇಂಥ ಕರಪ್ಷನ್, ಭ್ರಷ್ಟಾಚಾರ ಇಂಥದ್ದನ್ನು ನಿಲ್ಲಿಸಬೇಕಾಗ್ತದೆ. ಅದಕ್ಕಂತೇಳಿ ಇವತ್ತು ಸೇರಿದ ಪ್ರತಿನಿಧಿಗಳು.
ಕ್ರಿಮಿನಲ್ ಅಪರಾಧಿ ಪ್ರಭಾಕರ್ ಖಜೂರಿಯನ್ನು ಕೂರಿಸಬೇಡಿ. ಕ್ರಿಮಿನಲ್ಗಳನ್ನು ತಾಲೂಕು ಕಚೇರಿಯಿಂದ ಹೊರಗೆ ಹಾಕಿ. ಕ್ರಿಮಿನಲ್ ಅಪರಾಧಿ ಪ್ರಭಾಕರ್ ಖಜೂರಿ ಅವರನ್ನು ತಾಲೂಕು ಕಚೇರಿಯಿಂದ ಹೊರಗೆ ಹಾಕಿ.
ಸಿಗಲೇಬೇಕು, ಸಿಗಲೇಬೇಕು, ರಾಧಮ್ಮನಿಗೆ ನ್ಯಾಯ ಸಿಗಲೇಬೇಕು, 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 ನ್ಯಾಯ ಸಿಗಲೇಬೇಕು.
ಸರ್ಕಾರಿ ಭೂಮಿಲಿ ಬಡವರು ಒಂದು
ಸರ್ಕಾರಿ ಭೂಮಿ
ಮನೆ ಕಟ್ಟಿ ಕೂತರೆ ಮುರಿಯುವವರೇ.
ನಾವು ಹಾಗೆ ಮಾತಾಡೋದನ್ನು ತೋರಿಸ್ಕೊಳ್ತಿದ್ದೇವೆ. ಯಾಕಂತ ಹೇಳಿ ನಾವು ಮನವಿ ಕೊಡ್ಲಿಕ್ಕೆ ಬರುವಂತದ್ದು, ನಿಮಗೆ ಇಲ್ಲಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನಾವು ಒಂದು ಅಲ್ಲೇ ಬಂದು ಮನವಿ ಕೊಡ್ತೇವೆ ಅಂತ ಆಗೋದ್ರಿಂದ ಕೂಡ ಹೇಳ್ತಿದ್ದೇವೆ. ನಿಮ್ಮ ಸಾತ್ಸಾರ ಭಾವನೆಗಳೇನಿದೆಯೋ ಅದನ್ನು ಮೊದಲು ನಿಮ್ಮ ತಲೆಯಿಂದ ತೆಗೀರಿ ಅಂತ ಹೇಳಿ ನಾವು ಎಸಿ ಅವರಲ್ಲಿ ವಿನಂತಿ ಮಾಡ್ತಿರುವಂತದ್ದು. ನೀವು ತಿನ್ನುವ ಆಹಾರ ಇರ್ಬೋದು, ನೀವು ತೊಡುವ ಬಟ್ಟೆ ಇರ್ಬೋದು, ನಿಮ್ಮ ಹೆಂಡತಿ ಮಕ್ಕಳು ಕೂಡ ನಾವು ಕೊಡುವ ಸಂಬಳದಿಂದ ಇರುವಂತಹ ಒಂದು ಸಣ್ಣ ಖರ್ಚು ಕೂಡ ನಿಮಗೆ ಆರ್ಥಿಕ ಬರ್ತಿದೆ. ನೀವು ಒಂದು ಎಸಿ ರೂಮಲ್ಲಿ ಇರ್ಬೋದು, ನಾವಿಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡು ನಿಮ್ಮ ಯೋಗ್ಯತೆಗೆ ಅನುಸಾರವಾಗಿ ನಾವು ಒಂದು ಮನವಿಯನ್ನು ಕೊಡ್ತೇವೆ ಅಂತ ಹೇಳಿದ್ರೆ, ಆ ನಿಮ್ಮ ಮನವಿಯನ್ನು ಕೊಡ್ಲಿಕ್ಕೆ ತಗೊಳ್ಳಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ, ನೀವು ಇಲ್ಲಿ ಎಸಿ ಆಗಿ ಇರ್ಲಿಕ್ಕೂ ಕೂಡ ನಾಲಾಯಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಿದ್ದೇನೆ. ಇವರಿಗೆ ಒಂದು ಮಾನವೀಯತೆ ಇದೆಯಾ? ನಾವು ಆಗದಿಂದ ಇಲ್ಲೇ ಬರ್ತೀವಿ, ಯಾರು ಕೂಡ ಇಲ್ಲಿಗೆ ಬರ್ಲಿಲ್ಲ, ಇವರಿಗೆ ತೊಂದರೆಯನ್ನು ಕೂಡ ಮಾಡ್ಲಿಲ್ಲ. ಮನವಿಯನ್ನು ಒಂದು ತಗೊಳ್ಳಿಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಇವ್ರು ಯಾವ ಮಟ್ಟದ ಎಸಿ ಆಗಿರ್ಬೋದು? ಇವರು ಜನಸಾಮಾನ್ಯರನ್ನ ಕಾಯಿಸುವುದೇ ಇವರು ಏನಂದ್ಕೊಂಡಿದ್ದಾರೆ ಇವರು ಜನಸಾಮಾನ್ಯರನ್ನ? ನಮಗೆ ಕೂಡ ಇಲ್ಲ, ಅದು ನಾವು ಹೋಗ್ತೇವೆ ಸರ್, ನಾವು ಮನವಿಯನ್ನು ಕೊಡ್ತಿದ್ದೇವೆ. ಅವರಿಗೆ ಇಲ್ಲಿ ಬಂದು ಮನವಿಯನ್ನು ತಗೊಳ್ಳಿಕ್ಕೆ ಆಗ್ತೇವೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ನಾವು ಅಲ್ಲಿ ಮನೆ ಹೋಗಿ ಮನವಿಯನ್ನು ಕೊಡ್ತೇವೆ.
ನಿಮಗೆ ತಹಸೀಲ್ದಾರ್ಗೆ ಮನವಿ ಕೊಡ್ಬೇಕು ಅಷ್ಟೇ.
ನಾವೇನ್ ಜಗಳ ಮಾಡ್ಲಿಕ್ಕೆ ಹೋಗುದಲ್ಲ, ಮಾನವೀಯತೆಯನ್ನು ಕೊಟ್ಟಿದ್ದು.
ಅಲ್ಲ, ಮನವಿ ಕೊಡ್ಬೇಕು.
ಒಂದು 5 ನಿಮಿಷ ಇರಿ ಸರ್, ಒಂದು 5 ನಿಮಿಷ ಇರಿ.
5 ನಿಮಿಷ.
ಇರಿ ಇರಿ, ಆಯ್ತು ಸರ್, ಆಯ್ತು ಸರ್, ಆಯ್ತು.
ಈಗ ಅರ್ಧ ಗಂಟೆ ಆಯ್ತಲ್ಲ ಇಲ್ಲಿ.
ನಾವು
ಅರ್ಧ ಗಂಟೆ ಬಂದಿದೆ.
ನಾವು ಪ್ರಜಾಪ್ರಭುತ್ವ ನಮಗೆ ಒಂದು 5 ನಿಮಿಷ ಇರಿ, ಒಂದು 5 ನಿಮಿಷ ಇರಿ, 5 ನಿಮಿಷ.
ಸರಿ ಸರಿ
ಅಲ್ಲ, ಬೇಡ ಬೇಡ,
5 ನಿಮಿಷ ಕಾಯುವ, 5 ನಿಮಿಷ ಕಾಯುವ,
ತಗೊಳ್ಳೋದಿಲ್ಲ ಕೊಡೋದಿಲ್ಲ ಅಂತ ಅಂದ್ಮೇಲೆ ಆಮೇಲೆ ಬೇಕಾದ್ರೆ ನೀವೇನಾದ್ರು ಒಂದು 5 ನಿಮಿಷ
5 ನಿಮಿಷ ಕಾಯುವ.
ಇರಿ. ಹಾಗೆಲ್ಲ ಬೇಡ ಬೇಡ, ಒಂದು ನಿಮಿಷ, ಕಾನೂನು ತಿಕ್ಕಾಟ
ಒಂದು ಗಂಟೆ ಆಯ್ತು, ಇನ್ನೊಂದು 5 ನಿಮಿಷ.
ಆಯ್ತು,
ಬೇಡ.
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲ ಅಲ್ಲ, ನಿಮಗೆ ಗೌರವ ಕೊಟ್ಟು ನಾವು
ನೀವು ಅಲ್ಲ
ಅಲ್ಲಲ್ಲ, ಇದು ಅದು ಬೇಡ, ಅದು ಹಿಂದೆ ಕೊಡಬೇಕು.
ಕೇಳ್ತೇವೆ.
ಕಾನೂನು ಅಕ್ರಮ ಮಾಡಿದ್ದಕ್ಕೆ ಮನೆ ಕೊಟ್ಟಿಗೆ ಬರೋದು.
ಅಲ್ಲ, ನಾನೇನು
ಕಾನೂನು ತುಳಿದವರಿಗೆ ಆ ಕ್ರಿಮಿನಲ್ ಅಪರಾಧಿಯನ್ನು ಬಂಧಿಸ್ಲಿಕ್ಕೆ ಬಂದದ್ದು ನಾವು ಹೇಳಿ.
ಅಲ್ಲಲ್ಲ
ಅಲ್ಲ, ನಾನೇನು ಹೇಳಿದ್ದೆ?
ಅಲ್ಲ ನಡೆಯುತ್ತೆ.
ಕಾನೂನು ಪ್ರಕಾರ ನಡೆಯುವ ಅಂತ ಹೇಳಿ.
ಹೌದು, ಅಲ್ಲಲ್ಲ, ಅದು ಬಿಡಿ, ಅದು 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 ಬೇರೆ.
ಆ ಕಾನೂನು ಅಕ್ರಮ ಮಾಡಿದವನಿಗೆ ಬೆಂಬಲ ಕೊಡ್ತಾರಲ್ಲ.
ನಾವು ಹೇಳ್ತಾ ಇರೋದು ಕಾನೂನು ಗೌರವ ಕೊಡಬೇಕು.
ನಿಮ್ಮ ಮೇಲೆ ನಮಗೆ ಗೌರವ ಇದೆ, ನಿಮ್ಮ ಮೇಲೆ ನಮಗೆ ಭರವಸೆ ಇದೆ. 5 ನಿಮಿಷ ಕಾಯ್ತೇವೆ.
ಕ್ರಿಮಿನಲ್ ಅಪರಾಧಿ kadaba ತಹಸೀಲ್ದಾರನ್ನು ಬಂಧಿಸಿ, ಕ್ರಿಮಿನಲ್ ಅಪರಾಧಿ kadaba ತಹಸೀಲ್ದಾರನ್ನು ಬಂಧಿಸಿ, ಕ್ರಿಮಿನಲ್ ಅಪರಾಧಿ kadaba ತಹಸೀಲ್ದಾರನ್ನು ಬಂಧಿಸಿ, ಬಡವರ ಮನೆಯನ್ನು ಧ್ವಂಸ ಮಾಡುವ kadaba ತಹಸೀಲ್ದಾರನ್ನು ಬಂಧಿಸಿ, ಯಾವುದೇ ಆದೇಶ ನೋಟಿಸ್ ಇಲ್ಲದೆ ಬಡವರ ಮನೆಯನ್ನು ಧ್ವಂಸ ಮಾಡಿದ kadaba ತಹಸೀಲ್ದಾರ್ ಮೇಲೆ ಕ್ರಮ ಕೈಗೊಳ್ಳಿ. ಮೇಲೆ ಬರಬಾರದು ಹೇಳಿದ್ದೀರಲ್ಲ.
ಅಲ್ಲಲ್ಲ, ಈಗ ಏನಾಗಿದೆ, ಮೊನ್ನೆ kadaba ದಲ್ಲಿ ಹಾಗೆ ಆಗಿದೆ. ದಲಿತರು ತಾಲೂಕು ಆಫೀಸರ್ ಬರಬಾರದು, ಅವರು ಗೇಟ್ ಹೊರಗೆ ಗೇಟ್ ಗೇಟ್ ಹಾಕಿದ್ರು. ನಾವು ಎಲ್ಲ ಅಸ್ಪೃಶ್ಯರೊಟ್ಟಿಗೆ ಸೇರಿದ್ದೇವೆ ಅಂತ ನಾವೆಲ್ಲರೂ ಕೂಡ ಅಸ್ಪೃಶ್ಯರು ಅಂತೇಳಿ kadaba ತಹಸೀಲ್ದಾರ್ ಹೇಳಿದ್ದಾರೆ. ಇಲ್ಲಿ ಹಾಗೆ ಅಂತ ಗೊತ್ತಿಲ್ಲ ನಮಗೆ. ಬರ್ಬೋದಾ, ಒಳಗೆ ಬರ್ಲಿಕ್ಕೆ ಅವಕಾಶ ಉಂಟಾ ಗೊತ್ತಿಲ್ಲ. ಅಲ್ಲ, ಕರೀತಾ ಇದ್ದಾರೆ ಹೌದು. ಈಗ ನಾವು ಹೇಳುದು, ನಾವು ನಾಲ್ಕೈದು ಜನ ಬರ್ಬೋದು ಅಷ್ಟೇ. ಎಲ್ಲರೂ ಬರ್ಲಿಕ್ಕೆಲ್ಲ ಜಾಗ ಇಲ್ಲ, ಬರ್ಬೋದು. ಯಾಕಂದ್ರೆ ನಾವೇನು ಕೂಡ ಅದು ದೌರ್ಜನ್ಯ ಮಾಡೋರೆಲ್ಲ ಪೊಲೀಸ್ ಇಲಾಖೆ ಗೊತ್ತು. ಇದುವರೆಗೆ ಒಂದು ಕಪ್ಪು ಚುಕ್ಕಿ ಇಲ್ಲ, ಆಯ್ತಾ? ಅದೇನೋ ಆ ಪೊಲೀಸ್ ಕಮಿಷನರ್ ಒಬ್ಬರು ಇದ್ದಾರಲ್ಲ, ನಾಲಾಯಕ ಪೊಲೀಸ್ ಕಮಿಷನರ್ ಮಂಗಳೂರಲ್ಲಿ, ಅಂತವರಲ್ಲ, ಇಲ್ಲಿದ್ದವರು ಸ್ವಲ್ಪ ಒಳ್ಳೆಯವರು ಇರ್ಬೋದು. ಅಲ್ಲ, ನಾಲಾಯಕ ಪೊಲೀಸ್ ಕಮಿಷನರ್, ನಾಲಾಯಕ ಪೊಲೀಸ್ ಕಮಿಷನರ್.
ಅಲ್ಲ, ಅಲ್ಲ, ಈ ಸಮಸ್ಯೆ ಬಗೆಹರಿಲ್ಲ ಮತ್ತೆ.
ಅಲ್ಲ, ಈ ಸಮಸ್ಯೆಗೆ ಅಂತ ಪೊಲೀಸ್ ಕಮಿಷನರ್ ಪರವಾಗಿರುವಂತ ಪ್ರಭಾಕರ ಖಜೂರೆ ಕ್ರಿಮಿನಲ್ ಅಪರಾಧಿಯನ್ನು ಇನ್ನೂ ಇಟ್ಟಿದ್ರಲ್ಲ ನಿಮ್ಮ ಇಲಾಖೆಯವರು. ಆದ್ರಿಂದ ಇದು ಒಂದು ಮುಖ್ಯಮಂತ್ರಿಗಳಿಗೆ, ಒಂದು ಸನ್ಮಾನ್ಯ ಗೃಹ ಸಚಿವರಿಗೆ, ಇನ್ನೊಂದು ಸಮಾಜ ಕಲ್ಯಾಣ ಸಚಿವರಿಗೆ, ಮೂರು ಜನರಿಗೆ ಎಸಿ ಅವರ ಮೂಲಕ ಮನವಿ ಕೊಡ್ತಾ ಇದ್ದೇವೆ ನಾವು. ಇವರ ಈ ತಾಯಿಯ ಎದೆ ಹಾಲು ಕುಡಿದಂತ ಆ ಪ್ರಭಾಕರ ಖಜೂರೆ ಈ ತಾಯಿ ಎದೆಗೆ ತೊಳೆದಿದ್ದಾರೆ. ಅವರನ್ನು ಇಟ್ಕೊಂಡಿದ್ದೀರಲ್ವ, ನಮಗೆ ನಾಚಿಕೆ ಅಲ್ಲ ಸರ್? ಸತ್ಯ ಸತ್ಯ. ಅವರನ್ನು ಹೇಗೆ ಕರಿಬೇಕು ಹೇಳಿ? ಅಲ್ಲ, ನಾಲ್ಕಂದ್ರೆ ಬೇರೆ 10 ಸಂಘಟನೆಯವರು ಇದ್ದಾರೆ, ನಾಲ್ಕೆ ಜವಾಬ್ದಾರಿ ನಾನು ಏನಾಗುದಿಲ್ಲ. ಆದ್ರೆ ನಾನು ರಿಕ್ವೆಸ್ಟ್ ಮಾಡ್ತೀನಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.